ಹೀಗೆ ಬಂದು ಮುಂದಿನ ಸಾಲಲ್ಲಿ ಕೂತು ನಾಳೆ ಆಗುವ ರಾಮಚಂದ್ರನ ಪಟ್ಟಾಭಿಷೇಕವಾಗ್ತದೆ, ಅದನ್ನ ನೋಡ್ಬೇಕು.
ಹ್ಮ್ ಕೂತು ಕಣ್ ತುಂಬಿಸಿಕೊಳ್ಳಬೇಕು. ಕಣ್ಣು ಕಾ ಕಣ್ಣು ತುಂಬಿಸಿಕೊಳ್ಳು.
ಹಾಗೆ ನೀನು ಈ ಮುದಿ ಮಂಥರೆಯ ವಿವಾಹ ಮಹೋತ್ಸವವನ್ನು ನೋಡ್ಬೇಕು.
ಹ್ಮ್ ವಿವಾಹ ಮಹೋತ್ಸವ.
ಹೌದು, ಹಿಡಿಯೇ ಹಿಡಿ.
ಹಾ,
ಬಹುಮಾನ ಕೊಡ್ತಾಳಂತ ಬಹುಮಾನ, ಉಡುಗೊರೆ ಕೊಡ್ತಾಳಂತ ಉಡುಗೊರೆ.
ಸಾಕಾಗ್ಲಿಲ್ವೇನೆ ಇದು?
ಯಾ ಯಾರಿಗೆ ಬೇಕು ನಿನ್ನ ಉಡುಗೊರೆ?
ಬೇರೆ ಬೇಕೆ ಬೇರೆ ಬೇಕು. ಯಾಕೆ?
ಅಲ್ಲವೇ, ನಾನು ಏನು ಹೇಳ್ತಾ ಇದ್ದೇನೆ?
ಹಾ, ನಾಳೆ ದಿವಸ ಪಟ್ಟಾಭಿಷೇಕ ರಾಮನಿಗೆ
ಆ ಪಟ್ಟಾಭಿಷೇಕ ಆದ್ರೆ ಏನ್ ಆಗ್ತದೆ ಅಂತ ನಿನಗೆ ಏನಾದ್ರು ಗೊತ್ತೇನೆ?
ಏನಾಗ್ತದ?
ಧರಣಿಯ ದೀಪದಿತ್ವ ರಾಮ ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ ಧರಣಿಯ ದೀಪದಿತ್ವ ರಾಮಗಾದರೆ ನಿನ್ನ ಭರತಗಾತನಲ್ಲಿ ಚಾಕರಿ ಹೌದಮ್ಮ. ಭರತಗಾತನಲ್ಲಿ ಚಾಕರಿ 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 ಹೌದಮ್ಮ. ತರುಣಿ ಜಾನಕಿ ಪಟ್ಟದರಸಿ ಆಗುವಳು. ತರುಣಿ ಜಾನಕಿ ಪಟ್ಟದರಸಿ ಪಟ್ಟದರಸಿ ಆಗುವಳು.
ಆಗುದೇಪ್ಪ.
ನಿರತ ಸೇವಕರೊತ್ತಿ ಪರಿಚಾರಿಯಾಪೆ
ನಾ ಎಂತದ್ದು?
ಪರಿಸರಕ್ಕೆ.
ಎಂತ ನಾ ಎಂತದ್ದು?
ನೀ ನಿರತ.
ನೋಡ್ತೇನೆ,
ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನ್ ನಡೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ,
ಹಾ, ಎಂತ ಎಂತ ಹಾ ಹಾ ಹಾ
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು.
ಹಾ ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್ ಕೇಳಿದಳು ಮರೆಯಲ್ಲಿ ನಿಂತು ಮಂತರ,
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂತರ
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ ಹ ಹ ನಿಮ್ಮ ಯೋಚನೆ, ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದಾರೆ ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್ ಅವರು ಅವರು ಹಾಗಾದ್ರೆ ಮರೆಯ ಮರೆಯ ಹ್ಮ್ ಹ್ಮ್
ಹೇಳಿ ಹೇಳಿ ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಾಡುತ್ತಿದ್ದವ್ರು ಅವರ.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗೆ ಇನ್ನು ಬುದ್ಧಿ ಬರ್ಲಿಲ್ವಲ್ಲ.
ಹಾ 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 ಹಾ
ಹೋಗಲಿ ಬಿಡಿ, ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹ್ಮ್ ಹ್ಮ್ ಹಾ ಮಾಡಿ ಮಾಡಿ ಹಾ ತಡೀಬೇಕು ತಡೀಬೇಕು. ಹ್ಮ್
ಏನು ಮಾಡೋದು?
ಏನ್ ಮಾಡಿ ಏನ್ ಮಾಡಿ
ಹ, ನನಗೊಬ್ಬಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್
ನಿಮಗೆ ನಮ್ಮಮ್ಮ ಪರಿಚಯ ಉಂಟಾ?
ನಿಮ್ಮ ಅಮ್ಮನ ಪರಿಚಯ ಇಲ್ಲಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.